ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರ ವಾಕ್ಯವನ್ನು ಕೇಳಲಿಕ್ಕೆ ಈ ದಿನವೂ ಕೂಡ ಸಿದ್ಧವಾಗಿ ಬಂದಿದ್ದೀರಲ್ಲವ? ಪ್ರತಿನಿತ್ಯ ವಾಕ್ಯವನ್ನು ಮಿಸ್ ಮಾಡಿಕೊಳ್ಳದೆ ದೇವರ ಸಮ್ಮುಖದಲ್ಲಿ ಬಂದು ವಾಕ್ಯವನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿ ನಮ್ಮ ಕೆಲಸ ಕಾರ್ಯಗಳಿಗೆ ಪ್ರಯಾಣಗಳಿಗೆ ಹೋಗುವಾಗ ಅದೊಂದು ಮನಃಶಾಂತಿಯು, ಅದು ಆರೋಗ್ಯವೂ, ಅದು ನೆಮ್ಮದಿಯೂ ಆಗಿರುತ್ತದೆ. ಈ ದಿನ ಈ ಕಾರ್ಯಕ್ರಮವನ್ನು ಆಯ್ಕೆ ಮಾಡಿಕೊಂಡು ಬಂದಿರುವಂಥ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಕರ್ತನು ಆಶೀರ್ವದಿಸಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವರ ವಾಕ್ಯಕ್ಕೆ ಹೋಗೋಣವಾ? ಪ್ರಿಯ ದೇವಜನವೇ, ಯಾವುದಾದರೂ ಒಂದು ಕೆಲಸಕ್ಕೆ ಒಂದು ಆಯುಧವು ನೇಮಿಸಲ್ಪಟ್ಟಿರುತ್ತದೆ. ಅದೇ ಆಯುಧ ಇರುವಾಗ ಮಾಡಿರುವ ಕೆಲಸ ಕೆಲವರು ಹೇಳ್ತಾರೆ ಪರ್ಫೆಕ್ಟ್ ಆಗಿದೆಯಪ್ಪ, ಸರಿಯಾಗಿದೆ. ಆ ಆಯುಧ ಇದ್ದರೆ ಚೆನ್ನಾಗಿ ಕೆಲಸ ನಡೆಯುತ್ತೆ. ಆ ಆಯುಧ ಇಲ್ಲದೆ ಬೇರೆ ಆಯುಧದಿಂದಲೂ ಕೆಲಸ ಮಾಡ್ಬೋದು. ಆದರೆ ಅದಕ್ಕಂತ ತಯಾರು ಮಾಡಿದಂಥ ಆ ಆಯುಧವು ನಮಗೆ ಪರಿಪೂರ್ಣವಾದಂಥ ಪ್ರತಿಫಲವನ್ನು ಕೊಡುತ್ತದೆ. ಅದೇ ರೀತಿಯಲ್ಲಿ ನಾವು ಸಂಪೂರ್ಣರಾಗಬೇಕಾದರೆ, ಪೂರ್ಣ ಜಯಶಾಲಿಗಳಾಗಬೇಕಾದರೆ ಏನು ಬೇಕು ಅನ್ನುವಂಥದ್ದು ದೇವರ ವಾಕ್ಯದಿಂದ ಈ ದಿನ ತಿಳಿದುಕೊಳ್ಳೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 37ನೇ ವಚನ. ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ ಎಂದು ಬೈಬಲ್ ಹೇಳುತ್ತಾ ಇದೆ. ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮೊಟ್ಟ ಮೊದಲನೆಯದಾಗಿ ದೇವರು ನಿಮಗೂ ನನಗೂ ಇವತ್ತು ಹೇಳುತ್ತಿರುವಂಥ ವಿಷಯ, ನಮ್ಮನ್ನು ಪ್ರೀತಿಸಿದಾತನು. ಅದೆಷ್ಟು ಆದರಣೆ ಉಳ್ಳ ಮಾತಲ್ವ, ಅದೆಷ್ಟು ಧೈರ್ಯ ಕೊಡುವ ಮಾತಲ್ವ. ನಿಮ್ಮನ್ನು ನನ್ನನ್ನು ಪ್ರೀತಿಸಿದಾತನು. ಈ ಲೋಕದಲ್ಲಿ ನಮ್ಮನ್ನು ಬೇರೆ ಬೇರೆ ಕೃತ್ಯಗಳಿಗೆ ಪ್ರೀತಿಸುವವರು ಇರಬಹುದು, ಆದರೆ ಎಂತಹ ಸಂದರ್ಭದಲ್ಲಿಯೂ ಕೂಡ ನಮ್ಮನ್ನು ಪ್ರೀತಿಸುವಾತನು ಆತನೊಬ್ಬನೇ ಆಗಿದ್ದಾನೆ. ಅದಕ್ಕೆ ದೇವರ ವಾಕ್ಯ ಹೇಳುತ್ತಾ ಇದೆ, ನಮ್ಮನ್ನು ಪ್ರೀತಿಸಿದಾತನು. ನಮ್ಮನ್ನು ನೋಡಿ ಕೆಲವರು ಹಣ ನೋಡಿ, ನಮ್ಮ ಹಿನ್ನೆಲೆ ನೋಡಿ, ಅಂದ ನೋಡಿ, ಅಧಿಕಾರ ನೋಡಿ ನಮ್ಮನ್ನು ಪ್ರೀತಿಸುವವರಿರಬಹುದು.
ಕೆಲವು ಕಾಲ ನಮ್ಮನ್ನು ಪ್ರೀತಿಸಿ ಆನಂತರ ಅವರ ಪ್ರೀತಿಯು ಸ್ವಲ್ಪ ತಣ್ಣಗಾಗಿ ಹೋಗುವಂಥದ್ದು ಇರಬಹುದು. ಆದರೆ ದೇವರ ಪ್ರೀತಿ ಅದು ಕಾಲಕ್ಕೆ ತಕ್ಕಂತೆ, ಅದು ಅಂದಕ್ಕೆ ತಕ್ಕಂತೆ, ಹಣಕ್ಕೆ ತಕ್ಕಂತೆ ಬದಲಾಗುವಂಥದ್ದಲ್ಲ. ಆತನ ಪ್ರೀತಿಯು ನಿತ್ಯ ನಿರಂತರವಾಗಿರುವಂಥದ್ದು. ಆ ಪ್ರೀತಿಯು ದೇವರು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿಯಾಗಿದೆ. ಆ ಪ್ರೀತಿ ಏನು ಮಾಡಿದೆ? ನಮಗೋಸ್ಕರ ತನ್ನ ಸ್ವಪ್ರಾಣವನ್ನೇ ಸಮರ್ಪಿಸಿದೆ. ನಮಗೋಸ್ಕರವಾಗಿ ಆತನು ನಿಂದೆಯನ್ನು, ಅವಮಾನಗಳನ್ನು, ವೇದನೆಗಳನ್ನು, ಕಷ್ಟಗಳನ್ನು ಸಹಿಸಿಕೊಂಡಿದ್ದಾನೆ. ಅದನ್ನು ನಾವು ನೋಡುತ್ತಾ ಇದ್ದೇವೆ. ನಮ್ಮನ್ನು ಆತನು ಪ್ರೀತಿಸಿದ್ದಾನೆ. ಈ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ಅಂತ ಹೇಳುತ್ತಾ ಇದೆ. ನಾವೇನಾದರೂ ಜಯ ಹೊಂದಬೇಕು, ಬಿಡುಗಡೆ ಹೊಂದಬೇಕು, ಆಶೀರ್ವಾದ ಹೊಂದಬೇಕು, ಏನೇ ಆಗಲಿ ದೇವರು ತನ್ನ ಮಗನ ಮೂಲಕವಾಗಿ ಎಲ್ಲವನ್ನು ಮಾಡಿದ್ದಾರೆ. ನೀವು ವಾಕ್ಯವನ್ನು ಓದಿದರೆ ಯೋಹಾನ 3:36 ವಾಕ್ಯದಲ್ಲಿ ನೋಡಿದ್ರೆ, ಆತನ ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದಿಲ್ಲ, ಬದಲಾಗಿ ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು ಎಂದು ಹೇಳುತ್ತಾ ಇದೆ. ಅಂದರೆ ದೇವರು, ತಂದೆ ದೇವರು ತನ್ನ ಮಗನಾದಂಥ ಯೇಸು ಕ್ರಿಸ್ತನ ಮೂಲಕವಾಗಿ ಆತನನ್ನು ಪ್ರೀತಿಸಿ ಆತನ ಮೂಲಕವಾಗಿ ಸಮಸ್ತವೂ ಕೊಟ್ಟು ಬಿಟ್ಟಿದ್ದಾನೆ. ಅಪೊಸ್ತಲ ಕೃತ್ಯಗಳು 4:12 ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವಂಥ ಯಾವ ಹೆಸರಿನಲ್ಲಿ ಕೂಡ ಏನಾಗುವುದಿಲ್ಲ, ರಕ್ಷಣೆ ಆಗುವುದಿಲ್ಲ. ಆತನ ಮೂಲಕವೇ ನಮಗೆ ಪಾಪ ಪರಿಹಾರ, ಆತನ ಮೂಲಕವೇ ನಮಗೆ ಬಿಡುಗಡೆ, ಆತನ ಮೂಲಕವೇ ನಮಗೆ ಜಯ. ನಿಮ್ಮ ಜೀವಿತ ಪರಿಪೂರ್ಣವಾಗಬೇಕಾ? ನಿಮ್ಮ ಜೀವಿತದಲ್ಲಿ ಎಲ್ಲ ಕಾರ್ಯಗಳು ಸಫಲವಾಗಬೇಕಾ? ಹಾಗಾದರೆ ದೇವರ ವಾಕ್ಯವನ್ನು ಗಮನಿಸಿ ಇಲ್ಲಿ ನೋಡಿರಿ. ನಮ್ಮನ್ನು ಪ್ರೀತಿಸಿದಾತನು ಯಾರು? ಯೇಸು ಸ್ವಾಮಿ. ಆತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಏನು ಮಾಡ್ಬೋದಂತೆ? ಪೂರ್ಣ ಜಯಶಾಲಿಗಳಾಗಿರ್ತೇವೆ. ಈ ದಿನ ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಕಾರ್ಯ ತಡೆಯಾಗಿ, ತೊಂದರೆಯಾಗಿ, ನಡೆಯದೆ, ಮಾಡೋಕ್ಕಾಗದೆ ಕಷ್ಟವಾಗಿದೆಯಾ? ಎಲ್ಲ ಅರ್ಧಂಬರ್ಧ ಆಗಿದೆ ಪಾಸ್ಟ್ರೆ, ಯಾವುದೂ ಮುಕ್ತಾಯವಾಗಿಲ್ಲ, ಯಾವುದೂ ಪರಿಪೂರ್ಣವಾಗಿಲ್ಲ, ಎಲ್ಲ ಪ್ರಯತ್ನಿಸ್ತಾ ಇದ್ದೇವೆ, ಆದರೆ ಯಾವುದೊಂದೂ ಕೆಲಸಕ್ಕೆ ಬರ್ತಾ ಇಲ್ಲ ಅಂತ ವೇದನೆ ಪಡ್ತಾ ಇದ್ದೀರಾ? ಹೌದು, ವೇದನೆ ಪಡುತ್ತಿರುತ್ತೀರಿ. ಎಲ್ಲ ಕೋರ್ಸುಗಳನ್ನು, ಎಲ್ಲ ಇಂಟರ್ವ್ಯೂಗಳನ್ನು, ಎಲ್ಲ ಹುಡುಗ ಹುಡುಗಿಯರನ್ನು, ಎಲ್ಲ ಬಿಸ್ನೆಸ್ಗಳನ್ನು, ಎಲ್ಲ ಥರವಾದ ಕಾರ್ಯಗಳನ್ನು ನೀವು ಪ್ರಯತ್ನಿಸಿದ್ದೀರಿ. ಇದೇನೋ ಇದಾಗ್ಬೋದೇನೋ, ಹಿಂಗಾಗ್ಬೋದೇನೋ, ಹಂಗಾಗ್ಬೋದೇನೋ ಅಂತ ನೋಡಿ ನೋಡಿ ಸಾಕಾಗಿರಬಹುದು ನಿಮಗೆ. ಈ ದಿನ ಪೂರ್ಣ ಸಕ್ಸಸ್ ಯಾವುದು ಸಿಗ್ತಾ ಇಲ್ವಾ? ಲೈಫಲ್ಲಿ ಸಕ್ಸಸ್ ಅನ್ನೋ ಸಿಗ್ತಾನೇ ಇಲ್ವಾ? ದೇವರ ವಾಕ್ಯ ಇವತ್ತು ನಿಮಗೂ ನನಗೆ ಹೇಳುತ್ತಾ ಇದೆ. ನಿಮಗೆ ಸಕ್ಸಸ್ ಬರಬೇಕಾದರೆ, ಪರಿಪೂರ್ಣವಾದಂಥ ಜಯವು ಪ್ರತಿಫಲವು ನಿಮಗೆ ಸಿಗಬೇಕಾದರೆ ಈ ದಿನ ಅದು ಸಾಧ್ಯ ಎಲ್ಲಿಂದ ಅಂದರೆ, ನಮ್ಮನ್ನು ಪ್ರೀತಿಸಿದಾತನಾಗಿರುವ ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರವೇ ಅದು ನಡೀಲಿಕ್ಕೆ ಸಾಧ್ಯವಾಗಿದೆ. ಅರ್ಥ ಆಗ್ತಾ ಇದೆಯಾ?
ಅದು ಆತನ ಮೂಲಕವಾಗಿಯೇ ನಮಗೆ ಸಾಧ್ಯ ಆಗ್ತದೆ. ಅದರ ಮೂಲಕ ನಾವು ಪೂರ್ಣ ಜಯಶಾಲಿಗಳಾಗುತ್ತೇವೆ. ಪೂರ್ಣ ಜಯಶಾಲಿಗಳಾಗುವಂಥದ್ದು ನಮ್ಮ ಜ್ಞಾನದ ಮೇಲೆ ಅಲ್ಲ, ನಮ್ಮ ಪ್ರಯತ್ನದ ಮೇಲೆ ಅಲ್ಲ, ನಾವು ಮಾಡುವ ಕೃತ್ಯಗಳ ಮೇಲೆ ಅಲ್ಲ. ಬದಲಾಗಿ ನಾವು ಯೇಸು ಕ್ರಿಸ್ತನ ಮೂಲಕವಾಗಿ ಆತನ ಮಕ್ಕಳಾಗಿರುವಂಥ ನಾವು ಪೂರ್ಣ ಜಯಶಾಲಿಗಳಾಗುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ಈ ವಿಷಯವಾಗಿ ಪೌಲನು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 15ನೇ ಅಧ್ಯಾಯ 57ನೇ ವಚನದಲ್ಲಿ, ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ನೋಡಿ, ಬೈಬಲ್ ಎಷ್ಟು ಸರಳವಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ನಮಗೆ ಜಯ ಬೇಕಾದರೆ, ನಮಗೆ ಜಯ ಬರಬೇಕಾದರೆ ಇಲ್ಲಿ ಹೇಳುತ್ತಾ ಇದೆ, ನಮ್ಮ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ, ಇಲ್ಲಿ ನಮ್ಮನ್ನು ಪ್ರೀತಿಸಿದಾತನ ಮೂಲಕ ಅಂತ ಹೇಳುತ್ತದೆ. ಇಲ್ಲಿ ಕೂಡ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರು ನಮಗೆ ಜಯವನ್ನು ಕೊಟ್ಟಿದ್ದಾರೆ. ಆಮೇನ್. ಇವತ್ತು ಜಯ ಬೇಕು, ಎಲ್ಲರಿಗೂ ಸಕ್ಸಸ್ ಬೇಕು, ವಿಕ್ಟರಿ ಬೇಕು. ಆದರೆ ವಿಕ್ಟರಿ ಹೇಗೆ ಬರುತ್ತದೆ? ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ, ಜ್ಞಾನೋಕ್ತಿ 3:5 ಹೇಳುತ್ತದೆ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಇಡು, ಆತನೇ ಅದನ್ನು ಸಾಗಿಸುವನು ಅಂತ ದೇವರು ವಾಕ್ಯ ಹೇಳುತ್ತಾ ಇದೆ. ನಾವು ಏನಾದರೂ ಒಂದು ಸ್ಪೆಷಲ್ ಆಗಿರುವಂಥ ಬ್ಲೆಸ್ಸಿಂಗ್, ಸಕ್ಸಸ್, ವಿಕ್ಟರಿ ಬೇಕಾದರೆ ಅದು ದೇವರ ಮೂಲಕವಾಗಿ ಹೋಗುವುದು ಒಳ್ಳೆಯದು, ಅದು ಪರಿಪೂರ್ಣವಾಗುತ್ತದೆ. ಇಲ್ಲದೆ ಹೋದರೆ ಅದು ಪರಿಪೂರ್ಣವಾಗುವುದಿಲ್ಲ, ಅದು ಅಪೂರ್ಣವಾಗಿಬಿಡುತ್ತದೆ. ವಾಕ್ಯವನ್ನು ಆಲಿಸುತ್ತಿರುವ ಪ್ರೀತಿಯ ದೇವಜನವೇ, ಸಹೋದರಿ ಸಹೋದರ, ನಿಮ್ಮ ಮಕ್ಕಳ ಜೀವಿತ, ಕುಟುಂಬ ಜೀವಿತ, ನಿಮ್ಮ ಆತ್ಮೀಕ ಜೀವಿತ ಯಾವುದು ಕೂಡ ಪರಿಪೂರ್ಣವಾಗಬೇಕಾದರೆ ಯೇಸು ಕ್ರಿಸ್ತನ ಮೂಲಕ. The name above all the names, Jesus is the name above all the names. ಎಲ್ಲ ನಾಮಗಳಿಗಿಂತ ಮೇಲಾದ ನಾಮ ಯೇಸುವಿನ ನಾಮ. ಆ ಯೇಸುವಿನ ನಾಮದ ಮೂಲಕವಾಗಿ, ಯೇಸುವಿನ ನಾಮದ ಮೂಲಕವಾಗಿ ನಿಮಗೆ ಜಯ, ಪ್ರತಿಫಲ, ಎಲ್ಲ ವಿಧವಾದ ಸಹಾಯ ನಿಮಗೆ ಸಿಗಲಿಕ್ಕೆ ಸಾಧ್ಯವಾಗುತ್ತದೆ. ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಹಾಗಾದರೆ ಮೊದಲನೇದಾದ ಕಾರ್ಯ ನಾನು ನಿಮಗೆ ಹೇಳಿದ್ದೆ, ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೇನೆ. ಎರಡನೇ ಕಾರ್ಯ, ನೀವು ಪ್ರಕಟಣೆಯ ಗ್ರಂಥದಲ್ಲಿ ನೀವು ನೋಡುತ್ತೀರಿ, 12ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಅವರು ಪ್ರಾಣದ ಮೇಲಣ ಪ್ರೀತಿಯನ್ನ ತೊರೆದು ಮರಣಕ್ಕೆ ಹಿಂತೆಗೆಯದೆ ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನ ಜಯಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ನಿಜಾನೇ, ಯೇಸುವಿನ ನಾಮವನ್ನು ಉಪಯೋಗಿಸುವಾಗ ನಮಗೆ ಜಯವು ಪೂರ್ಣ ಪ್ರಮಾಣ ಉಂಟು. ಎರಡನೇ ಕಾರ್ಯಲ್ಲಿ ವಾಕ್ಯ ಹೇಳುತ್ತಾ ಇದೆ, ಪ್ರಕಟಣೆ 12:11, ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದ.
ಅಂದರೆ ಆ ರಕ್ತ ಜೀವ, ಆ ರಕ್ತ ನಮ್ಮ ಪಾಪ ಪರಿಹಾರಕ್ಕೆ ತೊಳೆಯಲ್ಪಡುವುದಕ್ಕೆ ದೇವರ ವಾಕ್ಯ ಹೇಳುತ್ತದೆ. ಇಬ್ರಿಯರ ಪತ್ರಿಕೆಯಲ್ಲಿ 10ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, 22ನೇ ವಾಕ್ಯದಲ್ಲಿ, ರಕ್ತ ಪ್ರೋಕ್ಷಣೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ಪ್ರತಿ ರಕ್ತವು ಹೆಚ್ಚು ಕಡಿಮೆ, ಪ್ರತಿ ರಕ್ತವು ಅಲ್ಲ, ಹೆಚ್ಚು ಕಡಿಮೆ ಎಲ್ಲ ವಸ್ತುಗಳು ರಕ್ತದಿಂದಲೇ ಶುದ್ಧೀಕರಣವಾದವು ಎಂದು ವಾಕ್ಯ ಹೇಳುತ್ತಾ ಇದೆ. ಅಂದರೆ ರಕ್ತಧಾರೆ ಇಲ್ಲದೆ, ರಕ್ತ ಸುರಿಯಲ್ಪಡದೆ ಯಾವುದು ಕೂಡ ಶುದ್ಧೀಕರಣ ಆಗುವುದಿಲ್ಲ. ಹಾಗಾದರೆ ನೀವು ನಾನು ಶಾರೀರಿಕವಾಗಿಯೂ ಆ ಪಾಪಗಳಿಂದಲೂ ನಮ್ಮ ರೋಗಗಳಿಂದಲೂ ನಾವು ಶುದ್ಧೀಕರಣವಾಗಬೇಕಾದರೆ ಯೇಸುವಿನ ರಕ್ತವು ಬಹಳ ಅವಶ್ಯ. ಒಂದು ಯೇಸುವಿನ ನಾಮ, ಎರಡು ಯಜ್ಞದ ಕುರಿಯಾದಾತನ ರಕ್ತದ ಬಲ. ರಕ್ತದ ಬಲ. ಅದಕ್ಕೆ ಅನೇಕ ಜನರು ಹೇಳ್ತಾರೆ, ಯೇಸು ರಕ್ತ ಜಯ, ಯೇಸು ರಕ್ತದಲ್ಲಿ ಜಯ, ಯೇಸು ರಕ್ತಕ್ಕೆ ಜಯ, ಯೇಸು ರಕ್ತದಲ್ಲಿ ಜಯ ಎಂದು ಹೇಳುತ್ತಾರೆ. ಕಾರಣ ಏನು ಗೊತ್ತಾ? ಕಾರಣ ಬಿಡುಗಡೆಯು, ಸಂಪೂರ್ಣವಾದಂಥ ಬಿಡುಗಡೆಯು ಉಂಟಾಗಲಿಕ್ಕೆ ಅಲ್ಲಿ ಶಕ್ತಿ ಇದೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಮೂರನೇ ಕಾರ್ಯವನ್ನು ನೀವು ನೋಡಿದರೆ ಇದೇ ವಾಕ್ಯದಲ್ಲಿ ಇದೆ, ವಾಕ್ಯದ ಬಲದಿಂದಲೂ, ತಮ್ಮ ವಾಕ್ಯದ ಬಲದಿಂದಲೂ ದೇವರ ಪ್ರತಿ ನುಡಿಯು ಅದು ಹೋಗಿ ತನ್ನ ಕಾರ್ಯವನ್ನು ನೆರವೇರಿಸದೆ ಸುಮ್ಮನೆ ಹಿಂತಿರುಗಿ ಬರುವುದಿಲ್ಲ ಎಂದು ವಾಕ್ಯ ಹೇಳುತ್ತದೆ. ಅಂದರೆ ದೇವರ ಮಾತು ತನ್ನ ಕ್ರಿಯೆಯನ್ನು ನೆರವೇರಿಸದೆ ಸುಮ್ಮನೆ ಅದು ಹಿಂತಿರುಗಿ ಬರುವುದಿಲ್ಲ. ಅಂದರೆ ವಾಕ್ಯಕ್ಕೆ ಬಲ ಇದೆ. ಆ ವಾಕ್ಯದ ಬಲದಿಂದ ನಾವು ಖಂಡಿತವಾಗಿ ಜಯವನ್ನು ಹೊಂದುತ್ತೇವೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂತಹ ಪ್ರಿಯ ದೇವಜನವೇ, ನಾವು ಆಯುಧವಿಲ್ಲದೆ ಕೆಲಸ ಮಾಡೋದು ಕಷ್ಟ. ಪರ್ಫೆಕ್ಟ್ ಆಗಿರುವಂಥ ಕೆಲಸ ಮಾಡಬೇಕಾದ್ರೆ ಅದೇ ನಮಗೆ ಬೇಕು. ಬೇರೆಯದು ಒಂದು ವೇಳೆ ಆ ರೀತಿ ಮಾಡ್ಬೋದು, ಆದರೆ ಪರಿಪೂರ್ಣವಾದಂಥ ಕೆಲಸ ಅದು ಅದೇ ಮಾಡಬೇಕು, ಅದೇ ಮಾಡಬೇಕು. ಒಂದು ಉದಾಹರಣೆ ಹೇಳ್ತಾನೆ. ಮೊದಲ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಜನರು? ಸಮಯವನ್ನು ನೋಡಬೇಕಾದ್ರೆ ಸೂರ್ಯನನ್ನು ನೋಡುತ್ತಾ ಇದ್ರು. ಸೂರ್ಯನ ಬೆಳಕು ಬೀಳುವುದನ್ನು ನೋಡಿಕೊಂಡು, ಓಕೆ ಈಗ 11 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಂಜೆ 4 ಗಂಟೆ, ಇದನ್ನು ನೋಡುತ್ತಾ ಇದ್ರು. ಆದರೂ ಕೂಡ ಅಲ್ಲಿ ನಾವು ನೋಡುತ್ತೇವೆ ಅಷ್ಟೊಂದು ಸರಿಯಾದ ಸಮಯವನ್ನು ಹೇಳಲಿಕ್ಕಾಗ್ತಾ ಇಲ್ಲ. ಇವತ್ತು ಏನು ಜನರ ಕೈಯಲ್ಲಿ ವಾಚು, ವಾಲ್ ಕ್ಲಾಕು, ಒಂದು ವೇಳೆ ಮೊಬೈಲಲ್ಲಿ ಟೈಮು, ಇದನ್ನು ನೋಡ್ರಿ, ಸೆಕೆಂಡು ಸಮಹ ಅಂದರೆ ಸೆಕೆಂಡು ಮುಳ್ಳುಗಳನ್ನು ಕೂಡ ನಾವು ನೋಡಬಹುದು. ಆ ನಿಮಿಷದ ಮುಳ್ಳನ್ನು ಕರೆಕ್ಟಾಗಿ ನೋಡಬಹುದು. ಆ ಒಂದು 11:30 11:15 ಆಗಿರ್ಬೇಕೀಗ ಅಂತ ಹೇಳ್ಬೋದು, ಗೆಸ್.
ಆದರೆ ನಾವು ಕರೆಕ್ಟಾಗಿ ಹೇಳ್ತೇವೆ 11:22 ಅಂತ ಹೇಳ್ತೇವೆ. ಅಂದರೆ ಆ ರೀತಿಯಾಗಿ ಆ ವಾಲ್ ಕ್ಲಾಕ್ ಮಾಡುವಂಥ ಕಾರ್ಯ ಕರೆಕ್ಟಾಗಿ ಮಾಡ್ತದೆ. ಅದೇ ರೀತಿಯಲ್ಲಿ ಪ್ರಿಯ ದೇವಜನವೇ, ನಮ್ಮ ಜಯ ನಮಗೆ ಬೇಕಾದ ಬಿಡುಗಡೆ ಮಾಡಲಿಕ್ಕೆ ಅದು ಒಂದೇ ಸಾಧ್ಯ. ನೋಡಿ, ಈ ಕಾರ್ಯಗಳಲ್ಲಿ ಯೇಸುವಿನ ನಾಮವಾಗಿರಬಹುದು, ಯೇಸುವಿನ ರಕ್ತವಾಗಿರಬಹುದು, ದೇವರ ವಾಕ್ಯವಾಗಿರಬಹುದು. ಈ ಮೂರು ಕಾರ್ಯಗಳನ್ನು ನಾವು ಈ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅನಂತರವಾಗಿ ಜ್ಞಾನಿಯಾದಂಥ ಸೊಲೊಮೋನನು ಜ್ಞಾನೋಕ್ತಿಗಳ ಗ್ರಂಥ 21ನೇ ಅಧ್ಯಾಯ 30-31ನೇ ವಚನದಲ್ಲಿ ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಯೆಹೋವನೆದುರಿಗೆ ನಿಲ್ಲುವುದಿಲ್ಲ. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ. ಇಲ್ಲಿ ಹೇಳ್ತಾ ಇರುವಂಥ ವಾಕ್ಯ ಏನಂದರೆ, ನೀವೇನೇ ಸಿದ್ಧವಾಗಿರಬಹುದು, ನೀವು ಜ್ಞಾನ, ವಿವೇಕ, ಆಲೋಚನೆ, ಅಶ್ವಬಲ ಎಲ್ಲವೂ ಸಿದ್ಧವಾಗಿರಬಹುದು, ಆದರೆ ಜಯವು ಬರುವುದು ದೇವರಿಂದಲೇ. ಆಮೇನ್. ಇವತ್ತು ಎಷ್ಟೋ ಜನರು ತಮ್ಮ ಜೀವಿತದಲ್ಲಿ ಸಕ್ಸಸ್ಗಾಗಿ, ವಿಕ್ಟರಿಗಾಗಿ, ಉನ್ನತಿಗಾಗಿ, ಆಶೀರ್ವಾದಕ್ಕಾಗಿ, ಸಮಾಧಾನಕ್ಕಾಗಿ, ಸಂತೋಷಕ್ಕಾಗಿ ಅನೇಕ ಪ್ರಯತ್ನಗಳನ್ನು ಮಾಡುತ್ತಿರುತ್ತಾರೆ. ಅನೇಕ ಪ್ರಯತ್ನಗಳನ್ನು ಒಳಗಡೆ ಮಾಡ್ತಾ ಇರ್ತಾರೆ. ಸ್ವಲ್ಪ ವಿಷಯದಲ್ಲಿ ಅವರು ಸಕ್ಸಸ್ ಆಗ್ಬಹುದೇನೋ, ಆದರೆ ಪರಿಪೂರ್ಣವಾದಂಥ ಸಕ್ಸಸ್ ಬರಬೇಕಾದರೆ ಅದು ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರವೇ. ಹಾಲೆಲೂಯಾ. ದೇವರು ಕೊಡುವ, ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು, ನನ್ನ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ಲೋಕವು ಕೊಡುವಂಥ ರೀತಿಯಲ್ಲಿ ಅಲ್ಲ ಅಂತ ಹೇಳ್ತಾರೆ. ಲೋಕವು ಶಾಂತಿ ಕೊಡಬಹುದು ಸ್ವಲ್ಪ, ಆದರೆ ಯೇಸುವಿನಂತಲ್ಲ. ಲೋಕವು ಸಂತೃಪ್ತಿ ಕೊಡಬಹುದು, ಆದರೆ ಯೇಸುವಿನಂತೆ ಪರಿಪೂರ್ಣ ಅಲ್ಲ. ಲೋಕವು ನಿಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ಪ್ರಯತ್ನಿಸಬಹುದು, ಆದರೆ ಯೇಸುವಿನಂತೆ ಅಲ್ಲ. ಪರಿಪೂರ್ಣವಾಗಿ ಇರುವಂಥದ್ದು ಯೇಸುವಿನ ಮೂಲಕವಾಗಿ ನಮಗೆ ಬರುತ್ತದೆ ಹೊರತು ಯಾವುದೇ ಮನುಷ್ಯರಿಂದ ನಮಗೆ ಅದು ಸಿಗುವುದಿಲ್ಲ. ದೇವರ ಮಕ್ಕಳೇ, ದೇವರಲ್ಲಿರುವಂಥವರೇ, ಇವತ್ತು ನೀವು ಆಲೋಚನೆ ಮಾಡಿರಿ. ನಮ್ಮ ಕೈಯಲ್ಲಿ ಎಲ್ಲವೂ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ನಾವೇನು ಮಾಡೋಕ್ಕಾಗಲ್ಲ. ಆ ಜ್ಞಾನಿಯಾದ ಸೊಲೊಮೋನ್ ಹೇಳಿದ ಹಾಗೆ ಎಲ್ಲವೂ ವ್ಯರ್ಥ. ನಾವಾಗಿ ದೇವರನ್ನ ಬಿಟ್ಟು ಏನು ಮಾಡ್ತೀವಿ, ವ್ಯರ್ಥ. ಅದಕ್ಕೆ ಕೀರ್ತನೆಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೆಹೋವನು ಮನೆ ಕಟ್ಟದಿದ್ದರೆ ಮನೆ ಕಟ್ಟುವವನ ಪ್ರಯಾಸವೇ ವ್ಯರ್ಥ. ಆ ರೀತಿಯ ಉದಾಹರಣೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಮನುಷ್ಯನು ಏನೇ ಮಾಡಿದ್ರೂ ಕೂಡ ದೇವರ ಕೃಪೆ ಇಲ್ಲದೆ ಹೋದರೆ ಯಾವುದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಇದನ್ನು ಅಂದುಕೊಳ್ಬೋದು, ನಾನು ಪ್ಲ್ಯಾನ್ ಮಾಡಿದ್ದೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ, ಏನು ಮಾಡೋಕ್ಕೂ ಆಗೋದಿಲ್ಲ. ನೋಡಿ ಏನಾಯಿತು, ನಿನ್ನೆ 3 ದಿನ, ನಿನ್ನೆಲ್ಲ ಮೊನ್ನೆ ದಿನ ಏನು ನಡೀತು? ಅವರು ಕ್ಷಣ ಮಾತ್ರದಲ್ಲಿ ಏನು ಮಾಡಿದ್ರು, 265 ಜನ ಆ ವಿಮಾನದಲ್ಲಿ ಪ್ರಾಣಗಳನ್ನು ಕಳೆದುಕೊಂಡರು. ಅಂದರೆ ಅವರು ಏನೋ ಅಂದ್ಕೊಂಡಿರ್ಬೋದು, ನಾನು ಇನ್ನು ಕೆಲವು ಗಂಟೆಗಳಲ್ಲಿ ನಾನು ಲಂಡನ್ಗೆ ಹೋಗ್ಬಿಡ್ತೇನೆ, ಅಲ್ಲಿ ಪ್ಲ್ಯಾನ್ಸ್ ಹಂಗಿದೆ ಹಿಂಗಿದೆ ಈಗ ಆಗ ಅಂದ್ಕೊಂಡಿರ್ಬೋದು. ಆದರೆ ಅವರ ಜೀವವು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿ ಹೋಯಿತು. ಅದನ್ನು ನಾನು ಹೇಳೋದು, ನಾವು ಅಂದುಕೊಳ್ಬೋದು ದೇವರನ್ನ ಬಿಟ್ಟು ಬೇರೆ ಏನು ಬೇಕಾದರೂ ನಾನು ಮಾಡ್ಬೋದು ಅಂತ ಅಂದುಕೊಳ್ಬೋದು. ನಾವೇನೇ ಮಾಡಿದ್ರು ದೇವರ ಕೃಪೆ ಇಲ್ಲದೆ ಯಾವುದು ಕೂಡ ಏನು ಮಾಡೋಕ್ಕಾಗಲ್ಲ. ಆ ಸಮಯದಲ್ಲಿ ಪೈಲಟ್ ಏನು ಮಾಡೋಕ್ಕಾಗಲ್ಲ, ಅದರಲ್ಲಿರೋ ಸಿಬ್ಬಂದಿ ಏನು ಮಾಡೋಕ್ಕಾಗಲ್ಲ, ಅದರಲ್ಲಿ ಒಬ್ಬ ಮಂತ್ರಿ ಇರ್ಬೋದು ಏನು ಮಾಡೋಕ್ಕಾಗಲ್ಲ, ಅದರಲ್ಲಿ ಪೈಲ್ವಾನ್ ಇರ್ಬೋದು ಏನು ಮಾಡೋಕ್ಕಾಗಲ್ಲ, ಅದರಲ್ಲಿ ಯಾವುದೇ ಒಂದು ನಟನಿರ್ಬೋದು, ಒಂದು ವೇಳೆ ಯಾವುದೇ ಆಕ್ಟರ್ ಇರ್ಬೋದು, ಏನೂ ಮಾಡೋಕ್ಕಾಗಲ್ಲ. ಅವ್ರು ನಟನೆ ಮಾಡ್ಬೋದು, ರಾಜಕೀಯ ಮಾಡ್ಬೋದು, ಬೇರೆ ಏನು ಮಾಡ್ಬೋದು. ಆದರೆ ಕೆಲವು ಕಾರ್ಯಗಳನ್ನು ಮನುಷ್ಯನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವಿಲ್ಲ. ದೇವರ ವಾಕ್ಯ ಹೇಳುತ್ತಾ ಇದೆ, ಎಲ್ಲವೂ ಸಿದ್ಧವಿದ್ದರೂ ಜಯವು ಯೆಹೋವನಿಂದಲೇ ಬರುವುದು. ಅರ್ಥ ಮಾಡಿಕೊಳ್ಳಬೇಕು, ದೇವರ ಮಕ್ಕಳಾಗಿರುವ ನಾವಾದರೂ ದೇವರನ್ನ ಬಿಟ್ಟು ನಾವು ಏನು ಮಾಡೋಕ್ಕಾಗಲ್ಲ ಅಂತ ನಾವು ತಿಳಿದುಕೊಳ್ಬೇಕು. ಅದನ್ನು ನಾವು ನೋಡುತ್ತಾ ಇದ್ದೇವೆ. ಯೋಹಾನನು ಮೊದಲ ಯೋಹಾನನ ಪತ್ರಿಕೆಯ 4ನೇ ಅಧ್ಯಾಯ 4ರಿಂದ ಇರುವ ವಚನಗಳಲ್ಲಿ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವ ಆತನು ಹೆಚ್ಚಿನವನಾಗಿರುವುದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ. ಅವರು ಲೋಕದಿಂದ ಹುಟ್ಟಿದವರಾಗಿದ್ದಾರೆ. ಈ ಕಾರಣದಿಂದ ಅವರು ಲೋಕಪ್ರೇರಿತರಾಗಿ ಮಾತನಾಡುತ್ತಾರೆ ಮತ್ತು ಲೋಕದವರು ಅವರ ಮಾತನ್ನು ಕೇಳುತ್ತಾರೆ. ನಾವಂತೂ ದೇವರಿಂದ ಹುಟ್ಟಿದವರಾಗಿದ್ದೇವೆ ಎಂದು ಹೇಳುತ್ತಾ ಇದೆ. ಮುಂದೆ ವಾಕ್ಯ ಹೇಳುತ್ತಾ ಇದೆ, ದೇವರಿಂದ ಹುಟ್ಟಿದವರು ನಾವು. ದೇವರಿಂದ ಹುಟ್ಟಿದವರು ಹೇಗೆ ನಾವು ಹುಟ್ಟಿದೆವು ದೇವರಿಂದ? ಎಲ್ಲರೂ ತಾಯಿಯ ಗರ್ಭದಲ್ಲಿ ಹುಟ್ಟಿದರೆ ನಾವು ದೇವರಿಂದ ಹುಟ್ಟಿದಿವಾ? ಇದೇನಪ್ಪ ಅಂದುಕೊಳ್ಬೋದು. ಹೌದು ದೇವಜನವೇ, ನಾವು ಕೂಡ ತಂದೆ ತಾಯಿಗಳ ಮೂಲಕವಾಗಿ ಹುಟ್ಟಿದವರು. ಆದರೆ ನಾವು ಹೊಸ ಜನ್ಮ ಮತ್ತೆ ಏನಂದರೆ ನಿಕೋದೇಮನಿಗೆ ಯೇಸು ಸ್ವಾಮಿ ಹೇಳಿಕೊಟ್ಟ ಹಾಗೆ ಏನಂದರೆ, ಒಬ್ಬ ಮನುಷ್ಯನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣುವುದಿಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ಒಬ್ಬ ಮನುಷ್ಯನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ನಾವೇನು ಮಾಡಿದ್ದೇವೆ? ದೀಕ್ಷಾ ಸ್ನಾನವನ್ನು ಮಾಡಿಸಿಕೊಂಡು ಮತ್ತು ಆತ್ಮನಿಂದ ತುಂಬಿಸಲ್ಪಟ್ಟವರಾಗಿ ಪವಿತ್ರಾತ್ಮನಿಂದಲೂ ದೀಕ್ಷಾ ಸ್ನಾನ ಹೊಂದಿ ನಾವೇನಾಗಿದ್ದೇವೆ? ಸಂಪೂರ್ಣರಾಗಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಹೀಗಿರುವಾಗ ನಾವು ದೇವರಿಂದ ಹುಟ್ಟಿದವರು, ಆದ್ದರಿಂದ ಲೋಕದಲ್ಲಿರುವಂಥವನಿಗಿಂತ ನಾವು ಹೆಚ್ಚಿನವರು. ನಮ್ಮಲ್ಲಿ ಇರುವಂಥವನು ಏನು ಮಾಡ್ತಾನೆ? ಈ ಲೋಕದಿಂದ ಹುಟ್ಟಿದವರು ಲೋಕದ ಪ್ರೇರಿತರಾಗಿರುತ್ತಾರೆ, ಆದರೆ ನಾವು ದೈವ ಪ್ರೇರಿತರಾಗಿರುತ್ತೀವಿ ಎಂದು ಹೇಳುತ್ತಾ ಇದೆ. ಕೊನೆಯಲ್ಲಿ ಹೇಳ್ತದೆ, ದೇವರನ್ನು ಬಲ್ಲವನು ನಮ್ಮ ಮಾತನ್ನು ಕೇಳುತ್ತಾನೆ, ದೇವರಿಂದ ಹುಟ್ಟದವನು ನಮ್ಮ ಮಾತನ್ನು ಕೇಳುವುದಿಲ್ಲ. ಇದು ಸತ್ಯವನ್ನು ಬೋಧಿಸುವ ಆತ್ಮ, ಅದು ಸುಳ್ಳನ್ನು ಬೋಧಿಸುವ ಆತ್ಮ ಎಂದು ಇದರಿಂದ ತಿಳುಕೊಳ್ಳುತ್ತೇವೆ. ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ನಾವು ವಿವೇಚಿಸಿ ತಿಳಿದುಕೊಳ್ಳುತ್ತೇವೆ. ಅದು ಸರಿಯಾದ ಬೋಧನೆ, ಸರಿಯಾದ ಮಾರ್ಗ ಯೇಸುವಿನ ಮಾರ್ಗ. ಯೇಸು ಸ್ವಾಮಿ ಹೇಳಿದ್ದು, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು, ನಾನೇ ಎಂದು ದೃಢವಾಗಿ ಲೋಕದಲ್ಲಿ ಬೇರೆ ಯಾರೂ ಹೇಳಲಿಲ್ಲ.
ನನ್ನ ಮೂಲಕವಾಗಿ ಹೊರತು ಯಾರು ಕೂಡ ತಂದೆಯ ಬಳಿಗೆ ಹೋಗಲಾರರು ಅಂತ ಯೇಸು ಸ್ವಾಮಿ ಮಾತ್ರ ಹೇಳಿದರು. ಬೇರೆಯವರೆಲ್ಲ ನಾನು ದೇವರ ಸ್ವರೂಪ, ನಾನೇ ದೇವರು ಅಂತ ಹೇಳ್ಕೊಳ್ಬೋದು. ಎಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಏನು ಮಾಡ್ತೀನಿ, ಏನೂ ಹೇಳಿಲ್ಲ. ನಿನಗೇನು ಬೇಕು ಇಲ್ಲಿ ಇಲ್ಲಿ ನೋಡ್ಕೊ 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 ಅಂತ ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಮಾತ್ರನೇ ನಾನು ಬಂದಿರೋದೇ ನಿಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕಷ್ಟೇ, ಇಲ್ಲಿಂದ ನಿನ್ನ ನಾನು ಕರ್ಕೊಂಡು ಹೋಗ್ಲಿಕ್ಕಷ್ಟೇ ಅಂತ ದೇವರು ಹೇಳುತ್ತಾ ಇದ್ದಾನೆ. ಪ್ರಿಯ ದೇವಜನವೇ, ಇವತ್ತು ನಿಮ್ಮ ಜೀವಿತ ಯೇಸು ಸ್ವಾಮಿ ಇಲ್ಲದೆ ಅಪೂರ್ಣ. ಯೇಸುವಿನೊಂದಿಗೆ ನಿಮ್ಮ ಜೀವಿತ ಸಂಪೂರ್ಣ. ಅರ್ಥ ಮಾಡಿಕೊಳ್ಳಿ. ಯೇಸುವಿಲ್ಲದ, ಯೇಸುವಿನ ಶಕ್ತಿ ಇಲ್ಲದ ಕಾರ್ಯಗಳು ಅಪೂರ್ಣ. ಅದಕ್ಕೆ ಯೇಸುವಿನ ರಕ್ತ, ಯೇಸುವಿನ ವಾಕ್ಯ, ಯೇಸುವಿನ ನಾಮ, ಯೇಸುವಿನ ಮೂಲಕವಾಗಿರುವಂಥದ್ದು ಮಾತ್ರವೇ, ದೇವರ ಮೂಲಕವಾಗಿರುವಂಥದ್ದು ಮಾತ್ರವೇ ನಮ್ಮನ್ನು ಜಯಿಸುವಂತೆ ಮಾಡುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೀವು 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನದಲ್ಲಿ, ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರ. ದೇವರೇನು ಮಾಡ್ತಾನಂತೆ? ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ನಮ್ಮನ್ನ ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ, ಕ್ರಿಸ್ತನೊಂದಿಗೆ ಇಲ್ಲವೇ ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ, ಅಂದರೆ ಜಯವನ್ನು ನಾವು ತೆಗೆದುಕೊಂಡು ಮೆರೆಸುವುದು, ಮೆರವಣಿಗೆ ಮಾಡುವಂಥದ್ದು. ಅಂದರೆ ಅದರ ಸಿಂಪಲ್ ಆಗಿ ಅದರ ಅರ್ಥ, ಯೇಸುವಿನ ಮೂಲಕವೇ ನಮಗೆ ಜಯ, ಯೇಸುವಿನ ನಾಮವೇ ನಮಗೆ ಜಯ. ಯೇಸುವಿನಲ್ಲಿ ಯೇಸುವಿಲ್ಲದ ಜೀವಿತ, ಯೇಸುವಿಲ್ಲದ ಜೀವಿತ ಅಪೂರ್ಣ, ಯೇಸುವಿರುವ ಜೀವಿತ ಸಂಪೂರ್ಣ. ಹಾಗಾದರೆ ಯೇಸುವಿನೊಂದಿಗೆ ನೀವಿರ್ತೀರಾ, ಯೇಸುವಿಲ್ಲದೆ ಇರ್ತೀರಾ? ನೀವು ತೀರ್ಮಾನ ಮಾಡಿಕೊಳ್ಳ್ರಿ. ಯೇಸುವಿನ ರಕ್ತ, ಯೇಸುವಿನ ವಾಕ್ಯ, ಯೇಸುವಿನ ನಾಮ, ಯೇಸುವಿನ ಪ್ರಸನ್ನತೆ, ಯೇಸುವೇ ನಮಗೆ ಎಲ್ಲವಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳುವ. ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನವನ್ನು ನಾವು ನಿಮ್ಮ ಪಾದದಲ್ಲಿ ಕಳೆಯುವಂತೆ ನೀವು ನಮಗೆ ಕೊಟ್ಟಿರುವಂತಹ ಈ ಸಮಯಾವಕಾಶಕ್ಕಾಗಿ ಸ್ತೋತ್ರ. ಪ್ರತಿನಿತ್ಯವೂ ಊಟವಾದರೂ ಬಿಟ್ಟೆವು, ವಾಕ್ಯವನ್ನು ಬಿಡುವುದಿಲ್ಲ ಎಂದು ಪ್ರತಿಯೊಬ್ಬರೂ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ಇವರನ್ನು ಆಶೀರ್ವದಿಸಿರಿ, ನಿನ್ನ ಪವಿತ್ರವಾದ ಕರದಿಂದ ಅಭಿಷೇಕಿಸಿರಿ. ಇವತ್ತು ವಾಕ್ಯವು ಕೇಳಿದ ಹಾಗೆ ದೇವರೇ, ನಾವು ಈ ಲೋಕದಲ್ಲಿ ನೀವಿಲ್ಲದೆ ಅಪೂರ್ಣರು. ಯಾವುದನ್ನು ನಾವು ಜಯವೀರರಾಗಿ, ಯಾವುದನ್ನು ಕೂಡ ಸಂಪೂರ್ಣವಾಗಿ ವಿಕ್ಟೋರಿಯಸ್ ಆಗಿ, ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲಪ್ಪ. ನಿನ್ನ ವಾಕ್ಯವು ಹೇಳುತ್ತಾ ಇದೆ, ಯೇಸುವಿನ ನಾಮ, ಯೇಸುವಿನ ರಕ್ತ, ಯಜ್ಞದ ಕುರಿಯಾದ ಆತನ ರಕ್ತದ ಬಲ, ತನ್ನ ವಾಕ್ಯದ ಬಲ, ಆತನಿಂದ ಹೊರತು ಬೇರೆ ನಿಮಗೆ ಜಯವೂ ಪರಿಪೂರ್ಣತೆಯೂ ಇಲ್ಲ ಎಂದು ಹೇಳುತ್ತಾ ಇದೆ.
ನಿನ್ನ ವಾಕ್ಯವು ನಮಗೆ ಬೋಧಿಸಿದ ಬೋಧನೆಗಳಿಗಾಗಿ ಧನ್ಯವಾದ. ನಾವು ನಮ್ಮ ಜೀವಿತಗಳಲ್ಲಿ ಅಪೂರ್ಣರಾಗಿದ್ದೇವೆ. ಯಾವುದನ್ನು ನಾವು ಮಾಡಿ ಮುಗಿಸಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಯಾಕೆಂದರೆ ಅಪ್ಪ, ನಾವು ಒಂದು ವೇಳೆ ನಿಮ್ಮನ್ನು ಬಿಟ್ಟಿರಬಹುದು. ಈ ದಿನ ಮೊದಲುಗೊಂಡು ನೀವೇ ನಮ್ಮ ಸಂಗಡಿಗನಾಗಿರ್ರಿ. ನಿಮ್ಮ ಹೊರತು ನಾವೇನು ಮಾಡೋಕ್ಕಾಗಲ್ಲ. ನಿನ್ನ ಹೊರತು ಸ್ವಾಮಿ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಜಯವೀರರಾಗಿ ಜಯೋತ್ಸವ ಮಾಡಲಿಕ್ಕೂ ಮೇಲಕ್ಕೆ ಬರಲಿಕ್ಕೂ ನಮಗೆ ಸಾಧ್ಯ ಇಲ್ಲ. ಏಸಪ್ಪ, ಈ ದಿನ ನಾನು ಅಶಕ್ತನು, ನೀನು ಶಕ್ತನು, ನಿನ್ನ ಸಹಾಯ ನನಗೆ ಬೇಕು ಎಂದು ಬಂದಿರುವ ಯಾವ ಸಹೋದರಿಯಾದರೂ ಸಹೋದರನಾದರೂ ದೇವಭಕ್ತರಾದರೂ ನಿನ್ನ ಬಲವನ್ನು ಹೊಂದಿಕೊಂಡೇ ಹೋಗಲಿ. ನಿನ್ನ ಸಮಾಧಾನ ಕೃಪೆಗಳು ಅವರಲ್ಲಿ ತುಂಬಿಸಲ್ಪಡಲಿ. ನಿನ್ನ ಆತ್ಮನ ಶಕ್ತಿಯು ಅವರಿಗೆ ಲಭಿಸಲಿ. ನೀನು ಉತ್ತಮನು ಪವಿತ್ರನು, ಅವರನ್ನು ಆಶೀರ್ವದಿಸುವ ದೇವರೇ ಆರಾಧನೆಗೆ ಯೋಗ್ಯನಾದ ಕರ್ತನು. ಅನೇಕ ಭಕ್ತರನ್ನು ನೀವು ಆಶೀರ್ವಾದ ಮಾಡಿದ್ದೀರಿ, ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ದೇವರೇ, ಅನೇಕರು ಜಯವೀರರಾಗುವುದಕ್ಕೆ ನೀನು ಕಾರಣವಾಗಿದ್ದಕ್ಕಾಗಿ ನಾವು ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೌದು ಸ್ವಾಮಿ, ನಿಮ್ಮಲ್ಲಿ, ನಿಮ್ಮ ಮೂಲಕ, ನಿಮ್ಮೊಂದಿಗೆ ಮಾತ್ರ ನಮಗೆ ಜಯ ಎಂದು ಬೈಬಲ್ ಸ್ಪಷ್ಟಪಡಿಸ್ತಾ ಇದೆ. ನಿಮ್ಮ ಹೊರತು ನಿಮ್ಮನ್ನು ಬಿಟ್ಟು ನಾವೇನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ದೇವರೇ, ನಮ್ಮ ಕರ್ತನೇ, ನಿನಗೆ ವಂದನೆಗಳು. ಪ್ರಾರ್ಥನೆಯನ್ನು ದೇವರೇ ಮಾಡುತ್ತಿರುವ ಪ್ರತಿ ಕುಟುಂಬವನ್ನು, ವ್ಯಕ್ತಿಗಳನ್ನು, ಅವರ ಅವಶ್ಯಕತೆಗಳನ್ನು ಪೂರೈಸಿ ಸಮಾಧಾನವನ್ನು, ಆರೋಗ್ಯವನ್ನು, ಸುರಕ್ಷತೆಯನ್ನು, ಸಫಲತೆಯನ್ನು, ಎಲ್ಲದರಲ್ಲಿ ಜಯವನ್ನು ನೀನು ದಯಪಾಲಿಸಿ ಕೊಡಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದಾತನು ಸದುತ್ತರವನ್ನು ಸಕಾಲದಲ್ಲಿ ದಯಪಾಲಿಸುವಾತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise Lord Jesus.